ಪರಶುವಿನಿಂದ ನಾನು ನಿನ್ನ ಶಿರವನ್ನು ಖಂಡಿಸಬಹುದೇ? ಸಹಿಸಲಾರೆ ಮಾತೆ, ಸಹಿಸಲಾರೆ ಈ ನನ್ನ ಮನದ ವ್ಯಥೆ. ಅಮ್ಮಯ್ಯ ನಾನೆಂತ ಪ್ರತಿಜ್ಞೆಯನ್ನು ಮಾಡಿದೆ, ಇದೆಂತ ದುರಂತದ ಘಟನೆ ಬಂದೊದಗಿತು.
ಮಗನೇ,
ಅಮ್ಮಯ್ಯ, ಮುಂದಿನ ದಿನಗಳಲ್ಲಿ ನಿನ್ನ ಹೆಸರಿಗೆ ಕಳಂಕ ಬರುವಂತಾಯಿತು ಮಾತೆ, ಕಳಂಕ ಬರುವಂತಾಯಿತು.
ರಾಮ,
ಸಹಿಸಲಾರೆ ಮಾತೆ, ಸಹಿಸಲಾರೆ ಈ ನನ್ನ ಮನದ ವ್ಯಥೆ. ಅಮ್ಮಯ್ಯ, ಸಹಿಸಲಾರೆ ಈ ನನ್ನ ಮನದ ವ್ಯಥೆ. ನೀನಾದರೂ ಹೇಳು ನನಗೆ ಸ್ವಲ್ಪ ಧೈರ್ಯ.
ರಾಮ,
ಅಮ್ಮಯ್ಯ,
ತಂದೆಯ ವಚನ ಮೀರಿದ್ದಾದರೆ ನಿನ್ನ ಅಣ್ಣಂದಿರನ್ನು ಕಳೆದುಕೊಂಡಂತೆ ನಿನ್ನನ್ನು ಕಳೆದುಕೊಳ್ಳಬೇಕಾಗುವುದು ರಾಮ.
ಅಮ್ಮ, ಏನು ಹೇಳುತ್ತಿರುವಿ?
ನಿನ್ನ ತಂದೆಯ ಮಾತು ಮೀರಲು ಸಾಧ್ಯವಿಲ್ಲ ರಾಮ.
ಅದು ಏಕೆ ಸಾಧ್ಯವಿಲ್ಲ ಮಾತೆ?
ಹೇಳುವೆನು ಕೇಳು ಕಂದ.
ಅದೇನು ಹೇಳು ಮಾತೆ?
ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ, ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯು ನಮ್ಮದು, ರೇಣುಕೆಯ ವ್ಯಥೆಯು.
ಅಮ್ಮಯ್ಯ,
ರಾಮ,
ಅಮ್ಮಯ್ಯ,
ನಿನ್ನ ತಂದೆ ಮೊದಲೇ ಅಗ್ನಿ, ಅಗ್ನಿಯನ್ನು ದಾಟುವುದು ನಮ್ಮಿಂದ ಸಾಧ್ಯವೇನು ರಾಮ?
ಅದು ಏಕೆ ಸಾಧ್ಯವಿಲ್ಲ ಮಾತೆ?
ಇಲ್ಲ ಮಗನೇ ರಾಮ, ಬಂದದ್ದನ್ನು ನಾವು ಅನುಭವಿಸಲೇಬೇಕು ಕಂದ.
ಅಮ್ಮಯ್ಯ, ಹೌದು ಮಾತೆ.
ಮಗನೇ, ತಂದೆಗೆ ಕೊಟ್ಟ ಮಾತು ನೀನು ನೆರವೇರಿಸಬೇಕು ರಾಮ.
ಅಮ್ಮಯ್ಯ, ಅದು ನನ್ನಿಂದ ಸಾಧ್ಯವೇ ಮಾತೆ?
ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ, ಹೇಳಲಾರದ ಕೇಳಲಾರದ ಹೇಳಲಾರದ ಕೇಳಲಾರದ.